ಈಗ Facebook, ಇನ್ಸ್ಟಾದಲ್ಲಿ ಕೆಲವೊಂದು ಇವರಲ್ಲಿ ಆ್ಯಡ್ ನೋಡ್ತಾರೆ, ಅದರಲ್ಲಿ ಇನ್ಫೋಸಿಸ್ ನಾರಾಯಣಮೂರ್ತಿ ಸರ್ ಮಾತಾಡ್ದಂಗೆ, ಇಲ್ಲಾಂದ್ರೆ ಟ್ರಂಪ್ ಮಾತಾಡ್ದಂಗೆ, ಇವೆಲ್ಲ AI ಜೆನೆರೇಟೆಡ್ ಅದು.
ಹ್ಮ್.
ಅದನ್ನು ಯಾವತ್ತೂ ನಾನು ಪಬ್ಲಿಕ್ ಹೇಳೋದು ಇಷ್ಟೇ, ಯಾವುದೇ ಕಾರಣಕ್ಕೂ ಈಸಿಯಾಗಿ ದುಡ್ಡುಗಳು ಡಬಲ್ ಆಗಕ್ಕೆ ಚಾನ್ಸೇ ಇಲ್ಲ. ಆಮೇಲೆ ಯಾವುದೇ ಕಾರಣಕ್ಕೂ 100% ಪ್ರಾಫಿಟ್ ಅಂತೂ ಎಲ್ಲೂ ಸಿಗೋದೂ ಇಲ್ಲ. ಇದು ಮಿನಿಮಮ್ ಥಿಂಗ್ ಇದು. ಈಗೇನು WhatsApp ಇದರಲ್ಲಿ ಇವರು ನಾರ್ಮಲ್ ಕಾಲಲ್ಲಿ ಈಗ ಇವ್ರು ಯಾರಾದರೂ ಫಾರ್ ಎಕ್ಸಾಂಪಲ್ ಈಗ ಪಬ್ಲಿಕ್ ಜಾಯ್ನ್ ಆಗಿದ್ರೆ ನಾರ್ಮಲ್ ಕಾಲಿಗೆ ಅವ್ರು ಟ್ರೈ ಮಾಡಲಿ, ಹೋಗಲ್ಲ. ಅವೆಲ್ಲ VoIP ನಂಬರ್ಸ್ಗಳು, ಇದರಿಂದಲೇ ನೆಟ್ ನಂಬರ್ಸ್ಗಳು ಅವು, internet ನಂಬರ್ಸ್ ಅದು ಇಟ್ಕೊಂಡು ಅವೆಲ್ಲ ಮಾಡೋದು, ಅವರು ಕ್ರಿಯೇಟ್ ಮಾಡ್ತಾರೆ.
so ಈ ಆನ್ಲೈನ್ ನಂಬರ್ಗಳನ್ನ ಇಟ್ಕೊಂಡು ಮಾಡೋದು.
ಅದರಲ್ಲಿ ಈಗೇನು ಟೆಲಿಗ್ರಾಮಲ್ಲಿ ಒಂದು 250 ಜನ ಇರ್ತಾರೆ ಅಂತಂದ್ರೆ ಅದರಲ್ಲಿ ಒಂದು more than 50% ಫ್ರಾಡ್ಸ್ಟರ್ಸೇ ಇರ್ತಾರೆ ಅದರಲ್ಲಿ.
ಬಾಟ್ಗಳನ್ನೆಲ್ಲ ಯೂಸ್ ಮಾಡಿ ಒಂದ್ ಎರಡು.
ಅವರೇ ಇವ್ರನ್ನ ನಂಬಿಸೋದು. ಈಗ ನಾನು ಇಷ್ಟು ಹಾಕಿದ್ದೆ, ನನಗೆ ಇಷ್ಟು ಬಂದ್ಬಿಟ್ಟಿದೆ ಪ್ರಾಫಿಟ್. ಇವ್ರು ಏನಾಗುತ್ತೆ, ಕಾಮನ್ ಪಬ್ಲಿಕ್, ಓ ಇವ್ನಿಗೆ ಇಷ್ಟು ಬಂದಿದೆ ಅಲ್ಲ ಅಂತ ಹೇಳ್ಬಿಟ್ಟು ಇವ್ರು ನಂಬ್ತಾರೆ. ಆಮೇಲೆ ಅವ್ರವರೇ ಮೆಸೇಜ್ಗಳು ಮಾಡ್ಕೊಂತ ಇರ್ತಾರೆ, ಹೌದು ಬ್ರೋ ನನಗೆ ಬಂದಿದೆ ಇಷ್ಟೊಂದು, ನೀನು ಇದಕ್ಕೆ ಹಾಕು. ಈಗ ಫಾರ್ ಎಕ್ಸಾಂಪಲ್ ಮೊನ್ನೆ ಒಬ್ರು ಪಾಪ ರಿಟೈರ್ಡ್ ಒಬ್ರು ಆಫೀಸರ್ಸ್ ಮನೆ ಕಟ್ಟಬೇಕು ಚೆನ್ನಾಗಿ ಅಂತಂದು ಹೇಳ್ಬಿಟ್ಟು ಒಂದು 90 ಲ್ಯಾಕ್ ಇಟ್ಕೊಂಡಿದ್ರು.
ಹ್ಮ್.
ಅವ್ರು ಯಾವುದೋ ನೋಡ್ಬಿಟ್ಟು ಒಂದು 2-3 ಮಂತ್ಸಲ್ಲಿ ಡಬಲ್ ಆಗುತ್ತಲ್ಲ ಅಮೌಂಟು, ನಾನು ಒಳ್ಳೆ ಇನ್ನೂ ಚೆನ್ನಾಗಿ ಕಟ್ಸ್ಬೋದು ಅಂತಂದು ಹೇಳ್ಬಿಟ್ಟು ಅಮೌಂಟ್ ಹಾಕಿದ್ರು.